ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ. ಇದು ಗುರುವಾರದ ಮಾರ್ನಿಂಗ್. ಇವತ್ತಿಂದ ನಾನು ನನ್ನ ಜೀವನದಲ್ಲಿ ಹೊಸದೊಂದು ತಿರುವು ಸಿಗ್ತಾಯಿದೆ. ಅಂದರೆ ನಾನು ಮತ್ತೆ ಡ್ಯೂಟಿಗೆ ಜಾಯ್ನ್ ಆಗ್ತಾಯಿದ್ದೀನಿ. ನಾನು ಮತ್ತೆ ಕೆಲಸಕ್ಕೆ ಹೋಗ್ತೀನಿ ಅಂತ ಕನಸಲ್ಲೂ ತಿಳ್ಕೊಂಡಿರಲಿಲ್ಲ. ನಾನು ಕೆಲಸಕ್ಕೆ ಹೋಗಲೇಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟು ಬಿಟ್ಟಿದ್ದಿದ್ದು. ಈಗ ಮತ್ತೆ ಹೋಗ್ತಾಯಿದ್ದೀನಿ ಅಂದರೆ ನನಗೆ ನಂಬಿಕೆನೇ ಬರ್ತಾಯಿಲ್ಲ. ಅಲ್ಲಿ ನನ್ನ ಫ್ರೆಂಡ್ಸ್ ಒಂದಿಬ್ಬರು ತುಂಬ ಬಾ ಮನೇಲಿ ಏನು ಮಾಡ್ತೀಯಾ ಅಂತ ಹೇಳ್ಬಿಟ್ಟು ತುಂಬ ಫೋರ್ಸ್ ಮಾಡಿದ್ರು. ಹಾಗಾಗಿ ಮತ್ತೆ ಕೆಲ್ಸಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದೆ. ನಾನು ಯಾರೋ ಫೋರ್ಸ್ ಮಾಡಿದ್ರು ಅಂತ ಕೆಲ್ಸಕ್ಕೆ ಹೋದೆ ಅಂತ ಹೇಳ್ಬಿಟ್ಟು ನಾನು ನೆಗ್ಲೆಕ್ಟಾಗಿ ಯಾವತ್ತೂ ಕೆಲಸ ಮಾಡಲ್ಲ. ನಾನು ಕೆಲ್ಸಕ್ಕೆ ಹೋದ್ಮೇಲೆ ನನಗೆ ಸಮಾಧಾನ ಆಗಬೇಕು. ನಾನು ಮಾಡೋ ಕೆಲಸ ನನಗೆ ಸಮಾಧಾನ ಆಗಬೇಕು. ಯಾರೋ ಮೆಚ್ಕೊಳ್ಳಿ ಇಲ್ಲ ನನಗೆ ಸ್ಯಾಲ್ರಿ ಕೊಡ್ತಾರಲ್ಲ ಅದಕ್ಕೆ ನಾನು ಕೆಲಸ ಮಾಡಬೇಕು ಅಂತ ನನಗನ್ಸಲ್ಲ. ನಾನು ಹೋದ್ಮೇಲೆ ನನ್ನ ಮನಸ್ಫೂರ್ತಿಯಾಗಿ ಕೆಲಸ ಮಾಡ್ತೀನಿ. ಅಲ್ಲಿ ಮಾಡೋ ಕೆಲಸ ನನಗೆ ಸಮಾಧಾನ ಕೊಡಬೇಕು. ಹಾಗಾಗಿ ನಾನು ಕೆಲಸಕ್ಕೆ ಮತ್ತೆ ಜಾಯ್ನ್ ಆಗ್ತಾಯಿದ್ದೀನಿ. ಮುಂಚೆ ಇದೇ ರೀಸನ್ಗೆ ನಮ್ಮ ಮನೇಲಿ ಕೆಲಸ ಬೇಡ ಅಂತಾಯಿದ್ರು. ನಾನು ಆಟ ಆಡ್ಕೊಂಡು ಬರೋದು, ನನಗೆ ಸೋಂಬೇರಿತನ ಇದೆಲ್ಲ ಇಷ್ಟ ಆಗೋಲ್ಲ. ಕೆಲ್ಸಕ್ಕೆ ಹೋದ್ಮೇಲೆ ಎಷ್ಟೇ ಕಷ್ಟ ಆಗಲಿ, ನನಗೇನೇ ಹುಷಾರಿಲ್ಲ ಅಂದರೂ ನಾನು ಕೆಲಸ ಮಾತ್ರ ನೆಗ್ಲೆಕ್ಟಿಗೆ ಯಾವತ್ತೂ ಮಾಡಲ್ಲ. ಹಾಗಾಗಿ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇದ್ದಿದ್ದರಿಂದ ಮನೆಯಲ್ಲಿ ನಿನಗೆ ಕೆಲಸ ಮಾಡೋದು ಬೇಡ ಅಂತೇಳ್ಬಿಟ್ಟು ಬಿಡಿಸಿದ್ರು. ಈಗ ಫ್ರೆಂಡ್ಸ್ ಕರೀತಿದ್ದಾರೆ, ಹಾಗಾಗಿ ಮತ್ತೆ ಡ್ಯೂಟಿಗೆ ಜಾಯ್ನ್ ಆಗೋಣ ಅಂತ ಹೋಗ್ತಾಯಿದ್ದೀನಿ. ಮೊದಲನೇ ದಿನ ಡ್ಯೂಟಿ ಮುಗಿಸ್ಕೊಂಡು ಬಂದೆ. ಬಂದು ಬೆಳಗ್ಗೆ ಸ್ವಲ್ಪ ಬಟ್ಟೆ ಮಡಚಿಟ್ಟಿದ್ದೆ, ಇನ್ನೂ ಸ್ವಲ್ಪ ಒಳಗಡೆನೇ ಹಾಕೋಗಿದ್ದೆ. ಹಾಗಾಗಿ ಅವನ್ನ ಮಡಚ್ಕೊತಾ ಇದ್ದೀನಿ. ಹಾಗೆ ಕೆಲ್ಸಕ್ಕೆ ಹೋಗಿದ್ದ ಮೊದಲನೇ ದಿನ ನನ್ನ ಅನುಭವ ಹೇಗಿತ್ತು ಅಂತೇಳ್ಬಿಟ್ಟು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡಿದ್ದು. ಇವತ್ತು ಮೊದಲನೇ ದಿನ, ಹಾಗಾಗಿ ನಾನು ಹೊಸ್ದಾಗಿ ಮತ್ತೆ ಜಾಯ್ನ್ ಆಗಿ ಇವತ್ತು ಮೊದಲನೇ ದಿನ ಆಗಿದ್ದರಿಂದ ನಾನೇ ಬೇರೆ ಕಡೆ ಡ್ಯೂಟಿ ಚೇಂಜ್ ಮಾಡಿಸ್ಕೊಂಡೆ. ಮುಂಚೆ ಮಾಡ್ತಿದ್ದ ಕಡೆ ಬೇಡ ಅಂತೇಳ್ಬಿಟ್ಟು. ಪರವಾಗಿಲ್ಲ, ಈಗ ಇನ್ನೂ ಹೋಗಿದ್ದೀನಿ, ಹೊಂದ್ಕೊಳ್ಳೋಕೆ ಟೈಮ್ ಬೇಕು. ಪರವಾಗಿಲ್ಲ, ಅಡ್ಜಸ್ಟ್ ಆಗುತ್ತೆ ಅಂತ ಅನಿಸುತ್ತೆ. ನನಗೆ ಜೊತೆಗಿರೋರೆಲ್ಲ ಮುಂಚೆಯಿಂದ ಗೊತ್ತಿರೋರೆ, ಆದರೆ ಪ್ಲೇಸ್ ಮಾತ್ರ ಚೇಂಜ್ ಮಾಡಿಸ್ಕೊಂಡಿದ್ದೀನಿ ಅಷ್ಟೇ. ನೋಡೋಣ ಮುಂದೆ ಹೇಗಿರುತ್ತೆ ಅಂತ. ಹಾಗೆ ನನ್ನ ಇನ್ನೂ ಮುಂದೆ ಅನುಭವಗಳನ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಇಷ್ಟಪಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿರೋ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ನಾನೀಗ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching.